ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ನೀವೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋ ಏನು ಮಾಡ್ತೀನಿ, ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಇವತ್ತಿನ ವಿಡಿಯೋದಲ್ಲಿ pavitra gowda ಅವರ ಕುರಿತು. ಈ pavitra gowda ಯಾರಂತ ಈಗಾಗಲೇ ಎಲ್ರಿಗೂ ಗೊತ್ತದ ನೋಡ್ರಿ. renuka swamy ಕೊಲೆ ಕೇಸಿನ A1 ಆರೋಪಿಯಾಗಿರುವ pavitra gowda ಅವರ ಕುರಿತಾದ ವಿಡಿಯೋ ಆಗ್ಯದ ನೋಡ್ರಿ. ಯಾಕಂದ್ರೆ pavitra gowda ಅವರು ಏನ್ ಮಾಡ್ಯಾರ ಅಂತಂದ್ರಿ, ಜೈಲಿನ ಊಟ ಅವರಿಗೆ ಸೇರುತ್ತಾ ಇಲ್ಲ, ನನ್ನ ಆರೋಗ್ಯ ಹದಗೆಡ್ತಾ ಇದೆ, ಹಿಂಗಾಗಿ ನನಗೇನ್ ಬೇಕು, ಮನೆ ಊಟ ಬೇಕಂತ ಏನ್ ಮಾಡಿದ್ರಿ, ಬೇಡಿಕೆಯನ್ನು ಇಟ್ಟಿದ್ರು ನೋಡ್ರಿ. pavitra gowda ಅವರ ಬೇಡಿಕೆಯನ್ನು ಏನ್ ಮಾಡಿದ್ರಿ, ಕೋರ್ಟ್ ಒಪ್ಪಿಗೆ ಕೊಟ್ಟಿತ್ರಿ. pavitra gowda ಅವರಿಗೆ ಮನೆ ಊಟ ಕೊಡುವಂತೆ ಕೋರ್ಟ್ ಆದೇಶಿಸಿತ್ರಿ. pavitra gowda ಅವರ ಬೇಡಿಕೆಯನ್ನು ವಿರೋಧಿಸಿ ಕೇಂದ್ರ ಕಾರಾಗೃಹದ ಅಧಿಕಾರಿಗಳು ಆದೇಶವನ್ನು ತಿರಸ್ಕರಿಸಿದರು. ಹಿಂಗಾಗಿ ಮೇಲ್ಮನವಿಯನ್ನು ಸಲ್ಲಿಸ್ಯಾರ ನೋಡ್ರಿ. ಹಿಂಗಾಗಿ pavitra gowda ಅವರ ಆಸೆಗೆ ತಣ್ಣೀರು ಎರಚಾರ ನೋಡ್ರಿ ಕೇಂದ್ರ ಕಾರಾಗೃಹದ ಮೇಲ್ಮನವಿಯ ಅಧಿಕಾರಿಗಳು. ಪರಪ್ಪನ ಅಗ್ರಹಾರದಲ್ಲಿ ಒಟ್ಟು 4700 ಕೈದಿಗಳಿದ್ದಾರೆ. ಆ ಕೈದಿಗಳಿಗೆ ಕೊಡುವಂತ ಊಟವನ್ನೇ ನಾವು pavitra gowda ಅವರಿಗೆ ಕೊಡ್ತಾ ಇದ್ದೀವಿ. ಅವರಿಗೂ ಏನು ಆಗಿಲ್ಲ ಅಂದ್ರೆ ಇವರಿಗೆ ಯಾವ ರೀತಿ ಆಗ್ತದೆ? ಯಾಕಂದ್ರೆ ಊಟದಲ್ಲಿ ಎಲ್ಲ ರೀತಿಯ ಗುಣಮಟ್ಟ ಇದೆ, ಊಟ ಮಾಡಲು ಯೋಗ್ಯವಾದ ಊಟವನ್ನೇ ನಾವು ಕೊಡ್ತೀವಿ ಅಂತ ಜೈಲಿನ ಅಧಿಕಾರಿಗಳು ಹೇಳ್ಯಾರ ನೋಡ್ರಿ. ಹಿಂಗಾಗಿ ಈ ಕಾರಣದಿಂದಾಗಿ pavitra gowda ಅವರಿಗೆ ಮನೆ ಊಟ ಸಿಗುವುದು ತುಂಬಾನೇ ಕಷ್ಟಕರವಾಗ್ಯದ ನೋಡ್ರಿ. ಆದರೆ ಜೈಲಿನ ಅಧಿಕಾರಿಗಳ ಮೇಲ್ಮನವಿಯನ್ನು ಕೋರ್ಟ್ ತಡೆ ಹಿಡಿಯುತ್ತಾ ಅಥವಾ pavitra gowda ಅವರ ಆದೇಶವನ್ನು ರಿಟರ್ನ್ ತೆಗೆದುಕೊಳ್ಳುತ್ತಾ ಎಂಬುದೇ ನಾವೆಲ್ಲರೂ ಸೋಮವಾರದ ವಿಚಾರಣೆ ವೇಳೆ ನಾವೆಲ್ಲರೂ ತಿಳಿದುಕೊಳ್ಳಂಬ್ರಿ. ಸೋಮವಾರ ಈ ವಿಚಾರವು ನಿರ್ಧಾರವಾಗಲಿದೆ ಅಂತಿಮವಾಗಿ. ಎಸ್ ಹೌದು ನೋಡ್ರಿ. ಹಂಗಂದ್ರ pavitra gowda ಅವರಿಗೆ ಮನೆ ಊಟದ ಅವಕಾಶವನ್ನು ಕೋರ್ಟ್ ಮಾಡಿಕೊಡುತ್ತಾ ಅಥವಾ ಮೇಲ್ಮನವಿ ಸಲ್ಲಿಸಿದ ಅಧಿಕಾರಿಗಳ ಮಾತಿಗೆ ಸಮ್ಮತಿ ಕೊಟ್ಟು ಮನೆ ಊಟವನ್ನು ಬೇಡ ಎನ್ನುತ್ತಾ ಎಂಬುದೇ ನಾವೆಲ್ಲರೂ ಕಾದು ನೋಡಮ್ ನೋಡ್ರಿ. ಯಾಕ ಜೈಲಿನ ಊಟ ಅವರಿಗೆ ಸೇರಿಕೆ ಆಗ್ತಾ ಇಲ್ಲ ಅಂತಂದ್ರೆ, ಹೊರಗಡೆ pavitra gowda ಅವರು ಐಷಾರಾಮಿ ಜೀವನವನ್ನು ಕಂಡಿರು ಮತ್ತೆ ತರ ತರ ಬಗೆ ಬಗೆಯಾದ ಅಡಿಗೆಯನ್ನು ಊಟ ಮಾಡಿರಿ. ಹಿಂಗಾಗಿ ಜೈಲಿನ ಊಟ ಅವರಿಗೆ ಸೇರಿಕೆ ಆಗ್ತಿಲ್ಲ. ಆದರೆ ಜೈಲಿನಲ್ಲಿ ಇರುವ ಎಲ್ಲ ಕೈದಿಗಳಿಗೂ ಒಂದೇ ಊಟ ಕೊಡಬೇಕಾಗ್ತದೆ ನೋಡ್ರಿ. ಹಿಂಗಾಗಿ pavitra gowda ಅವರಿಗೆ ಮನೆ ಊಟ ಕೊಡಕ್ಕೂ ಸಾಧ್ಯ ಆಗಲ್ಲ ಅನಿಸುತ್ತದೆ ನೋಡ್ರಿ. ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಮೂಲಕ ತಿಳಿಸ್ರಿ. pavitra gowda ಅವರಿಗೆ ಮನೆ ಊಟ ಸಿಗ್ಬೇಕಾ ಬೇಡವಾ ಎಂಬುದು ನೀವು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ನಾನೇನ್ ಮಾಡ್ತೀನಿ ರೀ, ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ ನೋಡ್ರಿ. ನಮಸ್ಕಾರ.